ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, R B eyes YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ದರ್ಶನ್ ಪ್ರಕರಣ ಗಮನಿಸ್ತಾನೆ ಇದ್ದೀರಿ. ಈಗಾಗಲೇ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಅವರನ್ನ ನೀಡಲಾಗಿದೆ. ಇದೆಲ್ಲದರ ನಡುವೆ ಅವರನ್ನ ಕಾಪಾಡುವಂತ ಪ್ರಯತ್ನ ಕೆಲ ಸಚಿವರು ಮಾಡ್ತಾ ಇದ್ದಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಅದರಲ್ಲೂ ಬಹಳ ಪ್ರಮುಖವಾಗಿ ನಟ ದರ್ಶನ್ ಅವರ ಆಪ್ತರು ಅಂತಾನೆ ಹೇಳಲಾಗ್ತಾ ಇರುವಂತ jameer ahmed khan ಹಾಲಿ ಸಚಿವರು, ಅವರು ಕೂಡ ಸಿಎಂ ಮೇಲೆ ಒತ್ತಡವನ್ನ ಹೇರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ದರ್ಶನ್ ಅವರನ್ನ ಈ ಪ್ರಕರಣದಿಂದ ಹೊರಗಡೆ ಕರ್ಕೊಂಡು ಬರೋಣ ಸಿಎಂ ಸಾಹೇಬ್ರೆ ಅಂತ ಹೇಳಿ ಬಹಳಷ್ಟು ಒತ್ತಡವನ್ನ ಹೇರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ಸ್ವತಃ ಜಮೀರ್ ಅಹಮದ್ ಅವರೇ ಮಾತನಾಡಿದ್ದಾರೆ. ನಿಜಕ್ಕೂ ಜಮೀರ್ ಅಹಮದ್ ಅವರ ಮಾತು ದರ್ಶನ್ ಮತ್ತು ದರ್ಶನ್ ಅಭಿಮಾನಿಗಳಿಗೆ ಶಾಕಿಂಗ್ ವಿಚಾರ. ಯಾಕೆ ಅಂತ ಹೇಳಿದ್ರೆ, ಅವರು ಹೇಳ್ಬಿಟ್ಟಿದ್ದಾರೆ, ತಪ್ಪು ಮಾಡಿದ್ದಾರೆ ದರ್ಶನ್, ಶಿಕ್ಷೆ ಅನುಭವಿಸಲೇಬೇಕು ಅಂತ ಹೇಳಿ. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ನಾನು ಯಾವುದೇ ಕಾರಣಕ್ಕೂ ಸಿಎಂ ಮೇಲೆ ಒತ್ತಡವನ್ನ ಹೇರುವಂತ ಪ್ರಯತ್ನ ಮಾಡಿಲ್ಲ, ಅದು ಅವಶ್ಯಕತೆಯೂ ಇಲ್ಲ. ಯಾರು ತಪ್ಪು ಮಾಡಿದಾರೋ ಅವರು ಶಿಕ್ಷೆ ಅನುಭವಿಸಲೇಬೇಕು. ನಾನು ಮತ್ತು ನಟ ದರ್ಶನ್ ಆಪ್ತರು ಮತ್ತು ಸ್ನೇಹಿತರು, ಅದರಲ್ಲಿ ಸುಳ್ಳು ಅನ್ನೋದು ಏನೂ ಇಲ್ಲ. ಆದರೆ ಎಂಥ ಸಂದರ್ಭದಲ್ಲಿ ಸ್ನೇಹಿತರು ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ತಪ್ಪು ಮಾಡಿದಾಗಲೂ ಕೂಡ ನಾವು ಅವರ ಬೆನ್ನಿಗೆ ನಿಂತ್ಕೊಂಡ್ರೆ ಅದು ದೊಡ್ಡ ತಪ್ಪಾಗುತ್ತೆ. ಅವರನ್ನ ಕಾಪಾಡುವಂಥ ಯಾವುದೇ ಪ್ರಮೇಯ ಇಲ್ಲ, ಕಾಪಾಡುವಂಥ ಅವಶ್ಯಕತೆಯೂ ಇಲ್ಲ. ಆತ ತಪ್ಪು ಮಾಡಿದಾನೆ, ತಪ್ಪು ಮಾಡಿದ್ರೆ ಆತನಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಜಮೀರ್ ಅಹ್ಮದ್ ಖಾನ್ ಹೇಳಿಬಿಟ್ಟಿದ್ದಾರೆ.
ಮಾಧ್ಯಮದಲ್ಲೇ ಬಂದಿರೋ ನಾನು ನೋಡಿದ್ದೀನಿ. ನಾನು ಆ ತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ. ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳ್ಬಿಟ್ಟು ಅದು ಒಂಥರ ಬಂತು. ಅದು ಆ ತರ ನನ್ಗೆ ಯಾವ್ದು ಇಲ್ಲ. ನಾನು ಅವ್ರು ಬಹಳ ಸ್ನೇಹಿತರು, ಇಲ್ಲ ಅಂತ ಇಲ್ಲ. ಈ ತರ ಮಾಡುವಾಗ ಯಾರೋ ಒಬ್ರು ಇದ್ ಮಾಡ್ತಾರೆ, ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ? ಈ ತರ ಮಾಡ್ದಾದ್ಮೇಲೆ ಯಾರು ಅವ್ರ ಪರ ನಿಂತ್ಕೊಂತಾರೆ? ತಪ್ಪು ತಪ್ಪೆ, ಉಪ್ಪು ಕುಡಿಯೋ ನೀರು ಕುಡಿಲೇಬೇಕು ತಾನೆ. ಯಾರೋ ಎನಿಬಡಿ, ನಾನಿದ್ರು ಅಷ್ಟೇ, ದರ್ಶನ್ ಇದ್ರು.
ಎಲ್ರಿಗೂ ಕೂಡ ಒಂದು ಊಹೆ ಇತ್ತು ಅಥವಾ ಒಂದು ನಂಬಿಕೆ ಇತ್ತು. ಅದರಲ್ಲೂ ಬಹಳ ಪ್ರಮುಖವಾಗಿ ದರ್ಶನ್ ಅವರ ಫ್ಯಾನ್ಸ್ಗೆ ಜಮೀರ್ ಅಹ್ಮದ್ ಖಾನ್ ಇದ್ದಾರೆ, ಮತ್ತೊಬ್ರಿದ್ದಾರೆ ಮತ್ತೊಬ್ರಿದ್ದಾರೆ, ನಮ್ಮ ಡಿ ಬಾಸ್ಗೆ ಬಹಳ ಅತ್ಯಾಪ್ತ ಸಚಿವರಿದ್ದಾರೆ, ಹಾಗೆ ಹೀಗೆ ಅಂತ ಹೇಳಿ ಕೊಚ್ಕೊಳ್ತಾ ಇದ್ರು. ಆದರೆ ಜಮೀರ್ ಅಹ್ಮದ್ ಖಾನ್ ಅವರು ಮಾತನಾಡಿರೋದನ್ನ ನಾವು ಗಮನಿಸಿದಾಗ ಸಹಜವಾಗಿ ಯಾರೂ ಕೂಡ ದರ್ಶನ್ ಅವರ ಬೆಂಬಲಕ್ಕೆ ಬರ್ತಾ ಇಲ್ಲ, ಸಿಎಂ ಆಜ್ಞೆಯಂತೆ ನಡೀತಾ ಇದ್ದಾರೆ. ಸಿಎಂ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ, ಇಂಥ ಕ್ರೂರ ಮೃಗಗಳನ್ನ ನಾವು ಸುಮ್ಮನೆ ಬಿಡೋದಿಲ್ಲ, ಮಟ್ಟ ಹಾಕ್ತೀವಿ ಅಂತ ಹೇಳಿ. ಹಾಗಾಗಿನೇ ಎಲ್ಲರೂ ಬಾಯಿ ಮುಚ್ಕೊಂಡಿದ್ದಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅದರಲ್ಲೂ ಜಮೀರ್ ಅಹ್ಮದ್ ಖಾನ್ ಅವರ ಬಗ್ಗೆ ಅವರೇ ಹೇಳ್ತಿದ್ದಾರೆ ನೋಡಿ, ನನ್ನ ಬಗ್ಗೆ ನೀವು ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರಿ, ನಾನೇ ಏನೋ ಬಿಡ್ಸೋಕ್ ಹೋಗಿದ್ದೀನಿ, ಒತ್ತಾಯವನ್ನ ಮಾಡ್ತಾ ಇದ್ದೀನಿ ಸಿ ಎಂ ಮೇಲೆ ಅಂತ ಹೇಳಿ, ಅದೆಲ್ಲ ಬಿಟ್ಬಿಡಿ. ನಾನಂತೂ ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡ್ತಾ ಇಲ್ಲ ಮುಖ್ಯಮಂತ್ರಿಗಳಿಗೆ. ಆ ತಪ್ಪೇನಿದೆ ಅದರ ನನ್ನ ನಡುವೆ ಈಗಾಗಲೇ ತನಿಖೆಯೂ ಕೂಡ ನಡೀತಾ ಇದೆ. ನ್ಯಾಯಾಧೀಶರು ಯಾವ ರೀತಿಯಾದಂಥ ತೀರ್ಪನ್ನ ನೀಡ್ತಾರೆ ಅದಕ್ಕೆಲ್ಲ ನಾವು ಬದ್ಧರಾಗಿರ್ತೀವಿ ಅಷ್ಟೇ, ಅವರನ್ನ ಬಿಡಿಸುವಂತ ಪ್ರಮೇಯವೇ ಇಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ.
ನಾನಿದ್ರು ಅಷ್ಟೇ, ದರ್ಶನ್ ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ.
ಸುಮ್ಮನೆ ನಿಮ್ಮ ಹೆಸರು ತೇಲ್ಬಿಟ್ರ?
ಕಾನೂನು ನನ್ ಸುಮ್ಮನೆ ನನ್ನ ಹೆಸರು ನೇರವಾಗಿ ಹೇಳಿಲ್ಲ ನೀವೆಲ್ಲ, ಇಂಡೈರೆಕ್ಟ್ ನನ್ನ ಹೇಳ್ದಂಗ್ ಕಾಣ್ತದ ಅನಿಸ್ತು, ನನ್ನ ಹೇಳ್ತಾ ಇದ್ರೆ. ಆ ತರ ಯಾವುದು ಇಲ್ಲ. ಅದು ಏನಿದೆ ಕಾನೂನು ಚೌಕಟ್ಟಲ್ಲಿ ತನಿಖೆ ನಡೀತಾ ಇದೆ. ಈಗ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ, ನ್ಯಾಯಾಲಯ ತೀರ್ಮಾನ ಮಾಡ್ತಾರೆ.
ಈಗ ಪ್ರಜ್ವಲ ಪ್ರ-
ಸರ್, ಒಬ್ರು ಕಾಂಗ್ರೆಸ್ ಎಂ ಎಲ್ ಎ ಅವರು ಸಮರ್ಥಿಸ್ಕೊಳ್ತಿರೋದು ಕೆಲಸ ಮಾಡಿದ್ರು ಸರ್. ಆ ರೀತಿ ಅಲ್ಲ, ಅವ್ರು ಮಾಡಿರೋ ಕೊನೆನೇ ಮಾಡಿರೋ ಸರ್ ಗೋವಿಂದ ಗೋವಿಂದ ಗೌಡ ಅಂತ ಹೇಳಿ ಶಾಸಕರು, ನಿಮ್ ಕಾಂಗ್ರೆಸ್ ಶಾಸಕರು.
ಯಾರು ಮಾಡಿದ್ದಾರೆ? ಯಾರು? ಅವರವರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ.
ಇದರಿಂದ ಸಹಜವಾಗಿ ದರ್ಶನ್ ಮತ್ತು ದರ್ಶನ್ ಅವರ ಅಭಿಮಾನಿಗಳಿಗೆ ದೊಡ್ಡ ಮಟ್ಟದ ಶಾಕ್ ಆಗಿದೆ. ಸ್ನೇಹಿತರೆ, ನಿಮಗೆ ನಮ್ಮ ಕಂಟೆಂಟ್ಗಳು ಇಷ್ಟವಾಗ್ತಾ ಇದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.